ಇಲ್ಲಿ ಇಲ್ಲಿ ಅವನಿಗೆ ಹೇಳು, ನಿದ್ದೆ ಬರ್ತಾನೆ. ಬಿ ಅಲರ್ಟ್ ಅನ್ನು.
ಈ ಬಾರಿ ಲೆಫ್ಟ್ ಕಾರ್ನರ್ ಭಾಗದಿಂದ ಮನೆನಳ್ಳಿಯ ಪಡೆಯಲು ಯಶಸ್ವಿಯಾಗಿದ್ದಾರೆ. ದಾಳಿಯಲ್ಲಿ ಮನೆನಳ್ಳಿ ತಂಡದ ರಾಮಚಂದ್ರ. ಕಬಡ್ಡಿ ಕ್ರೀಡಾ ವರ್ಷದ ಹೊನಲು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯವನ್ನು ಆಯೋಜಿಸಲಾಗಿದೆ. ಪ್ರಥಮ ಬಹುಮಾನ ಹದಿನೈದು ಸಾವಿರ, ದ್ವಿತೀಯ ಬಹುಮಾನ ಹತ್ತು ಸಾವಿರ, ತೃತೀಯ ಬಹುಮಾನ ಏಳು ಸಾವಿರ, ಚತುರ್ಥ ಬಹುಮಾನ ಆರು ಸಾವಿರ ಹಾಗೂ ಆಕರ್ಷಕ ಟ್ರೋಫಿ.
ಸಣ್ಣ ರೈಡ್ ಹೊಡಿತಾನಲ್ಲ, ಸಣ್ಣ ರೈಡ್ ಹೊಡಿತಾನಲ್ಲ.
ಆಟಗಾರರು ಹೊನಲು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯಾವಳಿ.
ಯಾವುದಾದರೂ ತಂಡ ಹೆಸರು ನೋಂದಾಯಿಸ್ಕೋಬೇಕಂತ ತಂಡಗಳಿಗೆ ಕೊನೆಯ ಕರೆ. ಯಾವುದಾದ್ರು ತಂಡ ಹೆಸರು ನೋಂದಾಯಿಸದಿದ್ರೆ ದಯವಿಟ್ಟು ತಮ್ಮ ತಂಡ ಹೆಸರನ್ನು ನೋಂದಾಯಿಸಿಕೊಳ್ಬೇಕು.
ಶರತ್ ಮ್ಯಾಟ್ ಮೇಲೆ ಚಲೋ ಆಡ್ತಾನಲ್ಲ, ಮೂವ್ಮೆಂಟ್ ಮಾಡ್ತಾನೆ ಮ್ಯಾಟ್ ಮೇಲೆ.
ದಾಳಿಯಲ್ಲಿ ವಾಪಸ್ ಆಗಿದ್ದಾರೆ ಈ ಬಾರಿ ರಾಮಚಂದ್ರ. ಐದು ಆಟಗಾರರ ನಡುವೆ ರೈಟ್ ಹ್ಯಾಂಡರ್ ಚುರುಕಿನ ಪಾದಗಳ ಚಲನೆಯೊಂದಿಗೆ ಅಂಕಕ್ಕಾಗಿ ಪ್ರಯತ್ನ ನಡೆಸ್ಕೊಳ್ತಾ ಇದ್ರು. ಒಂದು ಉತ್ತಮವಾದಂತಹ ಟೋ ಟಚ್, ಲೆಫ್ಟ್ ಇನ್ ಜಾಗದಲ್ಲಿದ್ದಂತಹ ಆಟಗಾರನನ್ನ ಔಟ್ ಮಾಡ್ತಾ ಒಂದು ಅಂಕವನ್ನ ಪಡ್ಕೊಳ್ತಾ ಇದ್ದಾರೆ.
ಕಚ್ ಹೊಡೆದ ಹೊಡ್ದ ನೋಡಿ ಇವ.
ಯಕ್ಷಪ್ರಿಯರಿಗೆ ಒಂದು ಸಿಹಿ ಸುದ್ದಿ, ಬಹಳ ವರ್ಷಗಳ ನಂತರ ಮತ್ತೆ ಸಿದ್ದಾಪುರದಲ್ಲಿ ಶ್ರೀ ಪೆರ್ಡೂರು ಮೇಳ ಮತ್ತು ಅತಿಥಿ ಕಲಾವಿದರ ಕೂಡುವಿಕೆಯಲ್ಲಿ ಶ್ರೀ ದೇವಿದಾಸ ಈಶ್ವರ ಮಂಗಲ ವಿರಚಿತ ಸೂಪರ್ ಹಿಟ್ ಕಥಾನಕ ನಾಗವಲ್ಲಿ ಎನ್ನುವಂತ ವಿಶೇಷ ಯಕ್ಷಗಾನ ಕಾರ್ಯಕ್ರಮವನ್ನ ಜನವರಿ ಹತ್ತು ಶನಿವಾರದಂದು ನೆಹರು ಮೈದಾನ ಸಿದ್ದಾಪುರದಲ್ಲಿ ಆಯೋಜಿಸಲಾಗಿದೆ. ಆಕರ್ಷಣೀಯ ಅತಿಥಿ ಕಲಾವಿದರಾಗಿ ಸರ್ವಶ್ರೀಗಳಾದ ಸುರೇಶ್ ಶೆಟ್ಟಿ, ಗೋಪಾಲ್ ಆಚಾರ್ಯ ತೀರ್ಥಹಳ್ಳಿ, ವಿದ್ಯಾಧರ್ ಜಲವಳ್ಳಿ, Sitaram Kumar Kateel.
Malanji ಟೀಮ್ನವರು ಇಲ್ಲಿ ವೇದಿಕೆ ಹತ್ರ ಬರ್ಬೇಕು.
Third raid do or die, ಮಾಡು ಇಲ್ಲವೇ ಮಡಿ.
ಮಾಳಂಜಿ ಮಾಳಂಜಿ ಟೀಮ್ನವರು.
ನಾನೇನೋ ನೋಡಿ ಕ್ಯಾಚ್ ಹೋಯ್ತಿದ್ನಿ. ಎಂತ ಮನೋಭಾವ, ಎಂತ ಚಂದ ಕೊಟ್ಟಂತೀಯ.
ಪಂದ್ಯದ ಆರಂಭಿಕ ಹಂತದಲ್ಲಿ ಮನೆನಳ್ಳಿ ತಂಡದ ಆಟಗಾರರು.
ರಾಮೇಶ್ವರ ಬ್ರದರ್ಸ್ ತಂಡದ ನಾಯಕರು ವೇದಿಕೆ ಹತ್ರ ಬರಬೇಕು. ರಾಮೇಶ್ವರ ಬ್ರದರ್ಸ್. ಮಂಡಿಕೊಪ್ಪ ಎ, ನಾಗಚೌಡೇಶ್ವರಿ ನಾಗೇಗೌಡ. ಮುಂದಿನ ಮ್ಯಾಚ್.
ನಮ್ದು ಯಾಕೆ ಆಡಕ್ ಹಾಕ್ತಾರು? ನಮ್ದಾರ ಲೋಗೋ ಹಾಕಿರ.
ಅದೇ ರೀತಿ ಇನ್ನೊಂದು ಸೂಚನೆ, ಶ್ರೀ ಭೂತೇಶ್ವರ ದೇವಸ್ಥಾನ ಅಭಿವೃದ್ಧಿ ಸಮಿತಿ ಶಿರಸಿ ತಾಲೂಕು ಹಳ್ಳಿಕಾನ್ನಲ್ಲಿ ಮಕರ ಸಂಕ್ರಾಂತಿಯ ಹಬ್ಬದ ಪ್ರಯುಕ್ತ ಶ್ರೀ ಹಳ್ಳಿಕಾನ್ ಶ್ರೀ ಭೂತೇಶ್ವರ ದೇವರ ಸನ್ನಿಧಿಯಲ್ಲಿ ಐವತ್ಮೂರನೇ ವರ್ಷದ ಮಕರ ಸಂಕ್ರಾಂತಿ ಹಬ್ಬವನ್ನು ದಿನಾಂಕ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತಾರು ಬುಧವಾರದಂದು ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾದಂತಹ ಸಂಜೆ ಸುಂದರ ಸಾಮಾಜಿಕ ನಾಟಕವನ್ನು ಸಹ ಆಯೋಜಿಸಲಾಗಿದೆ. ಶ್ರೀ ಸದಾನಂದ್ ಮಾಸ್ತರ ಬೈರಿ ದೇವರಕೊಪ್ಪ ವಿರಚಿತ ತವರಿನ ತುತ್ತು, ಅರ್ಥಾತ್ ತಾಯಿ ಇಲ್ಲದ ತವರು ಕಳಸವಿಲ್ಲದ ತೇರು ಎನ್ನುವಂತಹ ಸುಂದರ ಸಾಮಾಜಿಕ ನಾಟಕವನ್ನ ಹಳ್ಳಿಕಾನ್ನಲ್ಲಿ ದಿನಾಂಕ ಹದಿನಾಲ್ಕು ಒಂದು ಎರಡ್ ಸಾವಿರದ
Bonus plus bonus plus three.
ಲೈನ್ ಅಂಪೈರ್
ಇಪ್ಪತ್ತಾರರಂದು ಮೂರು ಎರಡ ನಾಲ್ಕು ಅಂಕದ ಸೇರ್ಪಡೆ ಆಗಿದೆ ಶನೇಶ್ವರ ಮಾವಿನಬಳ್ಳಿ ಕೊಪ್ಪ ತಂಡಕ್ಕೆ.
ಮಾಲಂಜಿ ತಂಡದವರು ಹೆಸರನ್ನು ಕೊಟ್ಟು ಹೋಗಿದ್ದಾರೆ, ಎಂಟ್ರೆನ್ಸ್ ಫೀ ಕೊಡ್ಲಿಲ್ಲ. ಅವರು ಇಲ್ಲಿ ವೇದಿಕೆ ಹತ್ರ ಬಂದು ಎಂಟ್ರೆನ್ಸ್ ಕೊಟ್ಟು ಹೋಗ್ಬೇಕು.
ಹಾಕೊಡಿ.
ಮಾಬ್ಲಣ್ಣ ಅವರು ಮಾಳಂಜಿ ತಂಡ ಇದೆಯಲ್ಲ ಅಂತೇಳಿ ಖಾತ್ರಿ ಪಡಿಸ್ಬೇಕಂತ ಕೇಳ್ಕೊ. ಹನ್ನೊಂದು ನಾಲ್ಕು ಮನೆನಳ್ಳಿ ತಂಡದ ಪರವಾಗಿ ಸೆವೆನ್ ಸ್ಟಾರ್ ಒಕ್ಕಲಿಗರು ಮನೆನಳ್ಳಿ ತಂಡದ ಆಟಗಾರರು ಯುವ ಪಡೆಗಳನ್ನ ಕಟ್ಟಿಕೊಂಡು ಮನೆನಳ್ಳಿ ತಂಡವನ್ನ ಇಲ್ಲಿ ಒಂದು ಉತ್ತಮವಾದಂತಹ ತಂಡವನ್ನಾಗಿ ರೂಪಿಸಿಕೊಂಡು ಇತ್ತೀಚಿನ ದಿನಗಳಲ್ಲೂ ಸಹ ಯುವ ಪಡೆಗಳೇ ಅದ್ಭುತವಾದಂತಹ ಆಟದ ಮೂಲಕ ಅನೇಕ. ಹನ್ನೆರಡು ನಾಲ್ಕು ಮನೆನಳ್ಳಿ ತಂಡದ ಪರವಾಗಿ. ಈ ಪಂದ್ಯಾವಳಿಗೆ ಮನರಂಜನೆಗಾಗಿ ನಮ್ಮ ಪಲಗುತ್ತಿಗೆ ಅವ್ರು ಬಂದಿದ್ರು ಇಲ್ವೋ ಗೊತ್ತಿಲ್ಲ ಇನ್ನು. ಪಲಗುತ್ತಿಗೆ ಬಾಯ್ಸ್ ಬಂದಿದ್ರ?
ನಿತ್ತು ಹೋಕನಲ್ಲಿ ಅವ.
ಕೊನೆ ಕೊಯ್ದ್ರಲ್ಲಿ ಬ್ಯುಸಿ ಆಗಿದ್ರ ಪಲಗುತ್ತಿಗೆ ಅವರು.
ಮಂಡ್ಲಿಕೊಪ್ಪ ಎ ಹಾಗೂ ನಾಗಚೌಡೇಶ್ವರಿ ನಾಗೇತೋಟ ಈ ತಂಡದ ಆಟಗಾರರು ವೇದಿಕೆ ಹತ್ರ ಬರಬೇಕು.
ಶ್ರೀ ನಾಗಚೌಡೇಶ್ವರಿ ನಾಗೇತೋಟ ವಿರುದ್ಧ ಮಂಡ್ಲಿಕೊಪ್ಪ. ಅದ್ಭುತವಾದಂತಹ ಒಂದು ಟ್ಯಾಕಲ್, ಥೈ ಹೋಲ್ಡ್ ಅನ್ನ ಪ್ರಯತ್ನ ಆಯ್ತು. ಅನಂತರದಲ್ಲಿ ಬಿಗಿಯಾದಂತಹ ಒಂದು ಆಂಕಲ್ ಹೋಲ್ಡ್ ಮೂಲಕ ರಾಮಚಂದ್ರನನ್ನ ಬಂಧಿಸಲು ಯಶಸ್ವಿಯಾಗಿದ್ದಾರೆ ಶನೇಶ್ವರ ಮಾವಿನಬಳ್ಳಿಕೊಪ್ಪ ತಂಡದ ಆಟಗಾರರು. ಈ ಮೂಲಕ ಸ್ಕೋರ್ ಹನ್ನೆರಡು ಮನೆನಹಳ್ಳಿ, ಆರು ಮಾವಿನಬಳ್ಳಿಕೊಪ್ಪ. ಲೋನ ಅಂಕವನ್ನು ಏನಾದ್ರೂ ಪಡ್ಕೊಂಡ್ರೆ ಮಾವಿನಬಳ್ಳಿಕೊಪ್ಪ ತಂಡದ ಆಟಗಾರರು ಕಮ್ ಬ್ಯಾಕ್ ಮಾಡೋದಕ್ಕೆ ಒಂದೊಳ್ಳೆ ಅವಕಾಶ ಇದೆ. ಸೂಪರ್ ಟ್ಯಾಕಲ್ ಆನ್ ಆಗಿದ್ದ ಸಂದರ್ಭ.
ಜಂಪ್ ಕೊಡಂಗಿಲ್ಲ ಮಾಡಿ ಹೋಕನ.
ಎಂಟಿ ರೈಡ್ನೊಂದಿಗೆ ವಾಪಸ್ ಆದ್ರು. ದಾಳಿಯಲ್ಲಿ ಮನೆನಳ್ಳಿ ತಂಡದ ಚರಣ್. ಈ ಒಂದು ಕಬಡ್ಡಿ ಪಂದ್ಯಾವಳಿಯ ಶಾಮಿಯಾನದ ಪ್ರಾಯೋಜಕರಾಗಿ ಶ್ರೀ ಬಂಗಾರಪ್ಪ ಅಭಿಮಾನಿ ಬಳಗ, ಸೊರಬ ತಾಲೂಕು. Third raid, do or die, ಮಾಡು ಇಲ್ಲವೇ ಮಡಿ.
ಹಬ್ಬತ್ ನೀನು.
ಡಿಸೈಡ್ ರೈಡ್ ನಲ್ಲಿ ಶನೀಶ್ವರ ಮಾವಿನಬಳ್ಳಿಕೊಪ್ಪ ತಂಡದ ಲೆಫ್ಟ್ ರೈಡರ್ ಅಂಕವನ್ನು ಪಡೆಯಲೇಬೇಕಾದಂತ ಒತ್ತಡದ ಹ್ಯಾಂಡ್ ಟಚ್ ಬಂತು. ಲೆಫ್ಟ್ ಕಾರ್ನರ್ ಭಾಗದಲ್ಲಿದ್ದಂತಹ ಎಂ ಪಿ ಅವರನ್ನ ಇಲ್ಲಿ ಎದುರಾಳಿ ಆಟಗಾರನ ಎದೆಯನ್ನ ಟಚ್ ಮಾಡಿ
ಕಾಯ್ತ್ಕೊಂಡ್ರೆ ಕುಣಿತಾರಲ್ಲ.
ರಾಮೇಶ್ವರ ಬ್ರದರ್ಸ್ ತಂಡದ ಆಟಗಾರರು ಬಂದಿದ್ರೆ ಇಲ್ಲ ಎಂಟ್ರಿ ಕೊಡ್ಬೇಕು.
ಕೊನೆ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ.
ರಾಮೇಶ್ವರ ಬ್ರದರ್ಸ್.
ಹನ್ನೆರಡು ಏಳು ಮನೆನಳ್ಳಿ ತಂಡದ ಪರವಾಗಿ. ಸೃಜನ್ ಎಂಟಿ ರೈಡ್ನೊಂದಿಗೆ ವಾಪಸ್ ಆಗಿದ್ದಾರೆ. ಶನೇಶ್ವರ ಮಾವಿನಬಳ್ಳಿ ಕೊಪ್ಪದ ಆಟಗಾರರು ದ್ವಿತೀಯಾರ್ಧದಲ್ಲಿ ಉತ್ತಮವಾದಂತಹ ಪ್ರದರ್ಶನ ನೀಡ್ತಾ
ತಿರುಗ್ತಾನ ಅಲ್ಲಿ.
ಲೋನ ಅಂಕವನ್ನು ಪಡೆಯುವಂತ ಪ್ರಯತ್ನಕ್ಕೆ ಮುಂದಾಗ್ತಾ ಇದ್ದಾರೆ. ಇಬ್ಬರು ಆಟಗಾರರ ನಡುವೆ ಸೃಜನ್ ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಭಾರಿ ಚರಣ, ಬಲಿಷ್ಠವಾದಂತಹ ಒಂದು ಬ್ಲಾಕ್ ಬಂತು. ಸೂಪರ್ ಟ್ಯಾಕಲ್. ದಾಳಿಗಾರನಿಗೆ ಅವಕಾಶ ಇತ್ತು. ಲೆಫ್ಟ್ ಕಾರ್ನರ್ ಭಾಗದಲ್ಲಿದ್ದಂತಹ ಆಟಗಾರರನ್ನ ಟಚ್ ಮಾಡ್ಕೊಂಡು ವಾಪಸ್ ಆಗ್ಬೋದಾಗಿತ್ತು. Captain, last one minutes to go. ಆಖರಿ ಪಂದ್ಯಾವಳಿಯ ಬೆಸ್ಟ್ ರೈಡರ್, ಬೆಸ್ಟ್ ಡಿಫೆಂಡರ್ ಹಾಗೆ ಬೆಸ್ಟ್ ಆಲ್ರೌಂಡರ್ ಟ್ರೋಫಿ ಪ್ರಾಯೋಜಕರಾಗಿ ಶ್ರೀ ಕುಮಾರ್ ಕಟ್ಟೆಹೊಳೆ ಮತ್ತು ಶ್ರೀ ಆಕಾಶ್ ಕಟ್ಟೆಹೊಳೆ ಅವರು ಟ್ರೋಫಿಯನ್ನ ಕೊಡುಗೆಯಾಗಿ ನೀಡಿರುತ್ತಾರೆ. ಜೆರ್ಸಿ ಪ್ರಾಯೋಜಕರಾಗಿ ಶ್ರೀ ಕಲಾಕರ್ಣಿ ಸಿಲ್ಕ್ ಹೌಸ್ ಸಿರ್ಸಿ, ಆಟಗಾರರ ಜೆರ್ಸಿ ಪ್ರಾಯೋಜಕರಾಗಿ ಶ್ರೀ ಎಸ್ ಎಸ್ ಕ್ಲೋತ್, ಶ್ರೀ ಜಗದೀಶ್ ಆರ್ ನಾಯಕ್ ಉದ್ಯಮಿಗಳು ಬೆಂಗಳೂರು.
ಹೋಗಿ ಆಡ್ಕೊಂಡು ಗೊತ್ತ. ಭಾರಿ ನಗಾಡ್ತಾರೆ ಇವ್ರು, ಹೆಂಗೆ ಆಡ್ತಾರೆ ನೋಡ್ಬೇಕಲ್ಲ.
ಹದಿನಾಲ್ಕು ಏಳು ಮಾವಿನಬಳ್ಳಿ ಕೊಪ್ಪ ತಂಡದ
ಸೆಂಟ ಭಾರಿ ನಗಾಡ್ತಾರೆ ಇವ್ರು, ಹೆಂಗೆ ಆಡ್ತಾರೆ ನೋಡ್ಬೇಕಲ್ಲ.
ಜೆರ್ಸಿ ನಂಬರ್ ಜೀರೋ ಒಂಬತ್ತರ ಆಟಗಾರ ಸೂಪರ್ ಟ್ಯಾಕಲ್ ಆನ್ ಆಗಿದೆ.
ಜಂಪ್ ಮಾಡಂಗಿಲ್ಲ ಹೋಗ್ಕನಲ್ಲಿ ವಾಡಿ ಅದು.
ಮೂರು ಆಟಗಾರ ನಡುವೆ ಸಣ್ಣ
ಮನು ಮಂಡ್ಲಿಕೊಪ್ಪ ಅವರು ಇಲ್ಲಿ ವೇದಿಕೆ ಹತ್ರ ಬರ್ಬೇಕು ಕೇಳ್ಕೊತಾ ಇದ್ದಾರೆ. ಮನು ಮಂಡ್ಲಿಕೊಪ್ಪ, ಸಂಘಟಕರು ಕರೀತಾ ಇದ್ದಾರೆ.